Pelvic organ prolapse ಅಥವಾ ಗರ್ಭಚೀಲ ಜಾರುವಿಕೆ ಆದಾಗ ಕಂಪಲ್ಸರಿ ಶಸ್ತ್ರಚಿಕಿತ್ಸೆ ಬೇಕಾ ಅಂತ ಭಾಳ ಜನ ಕೇಳ್ತಿರ್ತಾರೆ. ನಿಮಗೆ ನಿಮ್ಮ ಇಚ್ಛೆ ಅನುಸಾರ, ಅಂದರೆ ನಿಮಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ, ಉದಾಹರಣೆಗೆ ತಮಗೆ ಸೆಕ್ಸ್ ಮಾಡೋಕ್ಕೆ ಕಷ್ಟ ಆಗ್ತಿರ್ಬೋದು, ಅಥವಾ ಕನ್ಸೀವ್ ಆಗಕ್ಕಂದರೆ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಕಾಡ್ತಿರ್ಬೋದು, ಅಥವಾ ಯೂರಿನರಿ ಕಂಪ್ಲೇಂಟ್ಸ್ ಇರ್ಬೋದು, ಅಥವಾ ಟಾಯ್ಲೆಟ್ ಮಾಡೋಕ್ಕೆ ಸಮಸ್ಯೆ ಇರ್ಬೋದು. ಈ ಸಮಸ್ಯೆಗಳಿಗೆ ತಕ್ಕಂತೆ ತಮ್ಮ ಚಿಕಿತ್ಸೆಯನ್ನು ಮಾರ್ಪಾಡು ಮಾಡಲಾಗ್ತದೆ. ಹಾಗಾಗಿ ಗರ್ಭಚೀಲ ಜಾರಿದ ತಕ್ಷಣ ತಾವು ಆಪರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತಕ್ಕಂಥ ಯಾವುದೇ ನಿರ್ಬಂಧ ಇಲ್ಲ. ಆದರೆ ಬಹಳಷ್ಟು ಸಾರಿ ಇಂಥ ಸಮಸ್ಯೆಗಳಿಂದ ಬಳಲ್ತಿರೋರು ಅವರು ಆಪರೇಷನ್ ಬೇಕಾಗ್ತದೆ. ಹಾಗಾಗಿ ತಮ್ಮ ವೈದ್ಯರೊಂದಿಗೆ ಚರ್ಚೆ ಮಾಡಿ ತಮ್ಮ ಈ pelvic ಆರ್ಗನ್ ಪ್ರೊಲ್ಯಾಪ್ಸಿಗೆ ಆಪರೇಷನ್ ಬೇಕಾ ಬೇಡ ಅನ್ನೋದನ್ನು ತಾವು ನಿರ್ಧಾರ ಮಾಡ್ಕೋಬೋದು.
This is the final boarding announcement.